ಎಲ್ರಿಗೂ ನಮಸ್ಕಾರ, ನಾನು ರೇಖಾ. ಈಸಿಯಾಗಿ ಟೇಸ್ಟಿಯಾಗಿ ಭಾಳ ಜಲ್ದಿ ರೆಡಿ ಮಾಡುವಂಗೆ ಗೋಬಿ ಮಂಚೂರಿಯನನ್ನು ಮಾಡೋದು ಹೆಂಗಂತ ತೋರಿಸ್ತೀನಿ ಬರ್ರಿ. ಮನೆಯೊಳಗೆ ಯಾವುದೇ ಥರ ಫುಡ್ ಕಲರ್ ಯೂಸ್ ಮಾಡಲಾರ್ದೆ ಮೊದಲಿಗೆ ನೀರಿನೊಳಗೆ ಅದನ್ನು ಸ್ವಚ್ಛವಾಗಿ ತೊಳ್ಕೊಂಡು ಆಮೇಲೆ ಬಿಸಿ ನೀರಿನೊಳಗೆ ನೀವು ಏನು ಮಾಡೋದು, ಒಂದು 20% ಆಗುವಷ್ಟು ಅದನ್ನು ಬೇಯಿಸ್ಬೇಕಾಗತ್ತೆ, ಜಾಸ್ತಿ ಬೇಯಿಸಬಾರ್ದು. ಒಂದು ಬೌಲೊಳಗೆ ಒಂದು ಸೌಟಾಗಷ್ಟು ಕಾರ್ನ್ಫ್ಲೋರು, ಒಂದು ಸೌಟಾಗಷ್ಟು ಮೈದಾ ತೊಗೊಂಡಿನಿ. ನಾನು ಪಾವು ಕಿಲೋ ಗೋಬಿ ತೊಗೊಂಡಿದ್ರಲಿಂದ ನಾನು ಇಷ್ಟೇ ಹಿಟ್ಟನ್ನು ತೊಗೋತಾ ಇದ್ದೀನಿ. ಅದರೊಳಗೆ ಉಪ್ಪು ಹಾಕ್ಕೊಂಡೀನಿ ಮತ್ತು ಕೆಂಪು ಖಾರ ಹಾಕ್ಕೊಂಡೀನಿ. ಅದರೊಳಗೆ ಸ್ವಲ್ಪ ನೀರು ಹಾಕಿ ಈ ಕನ್ಸಿಸ್ಟೆನ್ಸಿ ಒಳಗೆ ನಾನು ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಂಡೀನಿ. ಬೀಟರ್ ಸಹಾಯದಿಂದ ಮಾಡ್ಕೋಬೋದು ಅಥವಾ ಕೈಲಿಂದ ಆದ್ರೂ ಈ ಥರ ಸ್ಮೂತಾಗಿ ಒಂದು ಪೇಸ್ಟ್ ರೆಡಿ ಮಾಡಿಕೊಂಡು 20% ಏನು ಬೇಯಿಸಿಟ್ಟಿದ್ನೆಲ್ಲ ಗೋಬಿಯನ್ನು, ಹೂಕೋಸನ್ನು, ಅದನ್ನು ಇದ್ರೊಳಗೆ ಡಿಪ್ ಮಾಡಿ ಒಂದೊಂದಾಗಿ ಕರಿತೀನಿ ರೀ. ಈ ಥರ ಬಿಡಿ ಬಿಡಿಯಾಗಿ ಹಾಕ್ಕೊಂಡ್ರಿ ಅಂತಂದ್ರೆ ಇದು ಇರಲ್ಲ. ಎಲ್ಲ ಮಿಕ್ಸ್ ಮಾಡಿ ಒಮ್ಮೆ ಹಾಕಿದ್ರಿ ಅಂತಂದ್ರೆ ಒಂದಕ್ಕೊಂದು ಅಂಟ್ಕೋತಾವ. ಸೊ ಒಂದೊಂದಾಗೆ ಹಾಕ್ರಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಅವಕಾಶಾಗಿ ಇದನ್ನು ಕ್ರಿಸ್ಪಿ ಆಗೋ ತನಕ ಕರಿಬೇಕು. ಮನೆಯೊಳಗನ ಆರಾಮ್ಸೆ ಇದನ್ನು ಮಾಡ್ಕೋಬೋದು. ಮನೆಯೊಳಗೆ ಬಜ್ಜಿ ಅದು ಮಾಡ್ತಿರ್ತೀರಿ ನೋಡಿ, ಅಷ್ಟೇ ಟೈಮ್ ಇದಕ್ಕೂ ಹತ್ತೈತಿ. ಭಾಳಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕೇ ಮಾಡ್ತೀನಿ ಅಂತ ಅನ್ಕೋಬೇಡ್ರಿ. ಏನು ಇದ್ದಿದ್ರದಾಗ ಮಾಡಿದ್ರು ಟೇಸ್ಟ್ ಅನಿಸ್ತೈತಿ. ಈ ಬರೀ ಏನು ಕರ್ದಿನಲ್ರಿ, ಇವಿಟ್ಟೆ ತಿಂದ್ರೂ ಎಷ್ಟೋ ಟೇಸ್ಟ್ ಹತ್ತಾಕತ್ತಿತ್ತು. ಇದಕ್ಕೆ dry gobi ಅಂತಲೂ ಕರೀತಾರೆ. ಇಷ್ಟು ರೆಡಿ ಮಾಡ್ಕೊಂಡಾದ್ಮೇಲೆ ನಾನೊಂದು ಪಾತ್ರೆ ಒಳಗೆ ಎಣ್ಣೆ ಹಾಕೋತೀನಿ. ಇಷ್ಟು ಕರಿದಿಟ್ಕೊಂಡಿನಿ. ಕರಿದಿಟ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕೋರಿ. ಆಯಿಲ್ ಜಾಸ್ತಿ ಹಾಕೋಬೇಡ್ರಿ ಒಗ್ಗರಣೆ ಹಾಕ್ಲಿಕ್ಕೆ, ಯಾಕಂದ್ರೆ ಕರ್ದಿರ್ತಿರಲ್ಲ, ಅದು ಎಣ್ಣೆ ಹಿಡ್ದಿರ್ತೈತಿ. ಅದರೊಳಗೆ ಕಟ್ ಮಾಡಿಟ್ಟಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಚಿಲ್ಲಿ ಸಾಸ್ ಹಾಕಾಕತ್ತೀನಿ. ಸ್ವಲ್ಪ ಅಂದರೆ 1 ಸ್ಪೂನ್ ಚಿಲ್ಲಿ ಸಾಸ್ ಹಾಕಾಕತ್ತೀನಿ. ಹಾಫ್ ಟೀ ಸ್ಪೂನಷ್ಟು ಸೋಯಾ ಸಾಸ್ ಹಾಕಾಕತ್ತೀನಿ. ನಾ ಹೇಳಿದಷ್ಟು ಹಾಕೋರಿ, ಜಾಸ್ತಿ ಹಾಕೋಬೇಡ್ರಿ ಸೋಯಾ ಸಾಸು. ಆಮೇಲೆ ಒಂದು 2 ಟೀ ಸ್ಪೂನ್ ಆಗಷ್ಟು ನಾನು ಇಲ್ಲಿ ಟೊಮೆಟೊ ಕೆಚಪ್ ಹಾಕಾಕತ್ತೀನಿ. ಇದು ಎಲ್ಲನೂ ಎಷ್ಟಕ್ಕಂದ್ರೆ ಒಂದು ಪಾವು ಕೆಜಿ ಆಗಷ್ಟು ಗೋಬಿಗಷ್ಟೇ ರೀ. ಒಂದು ಪ್ಲೇಟ್ ಅಷ್ಟೇ ನಾನು ಮಾಡಾಕತ್ತೀನಿ ಇಲ್ಲಿ. 1 tea spoon chilli sauce, half tea spoon soya sauce, 2 tea spoon tomato ketchup ಇಷ್ಟು ಹಾಕ್ಕೊಂಡು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಆ ನೀರನ್ನು ಕಲಸಿಟ್ಕೊಂಡು ಇದ್ರೊಳಗೆ ಹಾಕ್ಕೋಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದ್ರೊಳಗೆ ಒಂದು ಹಾಫ್ ಟೀ ಸ್ಪೂನ್ ಆಗಷ್ಟು ಪೆಪ್ಪರ್ ಪೌಡರ್ ಹಾಕಾಕತ್ತೀನಿ, ಮೆಣಸಿನ ಪುಡಿ. ಆಮೇಲೆ ಇದನ್ನು ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಆ ಕರೆದಿಟ್ಟಂಥ ಗೋಬಿಯನ್ನು ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಈ ಟೈಮಲ್ಲಿ ನೀವು ಒಗ್ಗರಣೆ ಹಾಕುವಾಗ ಇದರಲ್ಲಿ ಮೆಣಸಿನ್ಕಾಯಿಯನ್ನು ಹಾಕ್ತಾರೆ. ನಾ ಹಾಕಿಲ್ಲ, ಯಾಕಂದ್ರೆ ಚಿಲ್ಲಿ ಸಾಸ್ ಹಾಕಿದ್ರಲಿಂದ ಖಾರ ಆಗಿರ್ತೈತಿ. ನೀವು ಬೇಕಂತಂದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು ಒಂದು ಸ್ವಲ್ಪ ಒಗ್ಗರಣೆ ಒಳಗೆ. ಇಷ್ಟಾದಮೇಲೆ ಆ ಕರೆದಿಟ್ಟಂಥ ಗೋಬಿಯನ್ನು ಇದ್ರೊಳಗೆ ಆ್ಯಡ್ ಮಾಡಿಕೊಂಡು ಚೆಂದಾಗೆ ಮಿಕ್ಸ್ ಮಾಡಬೇಕು. ಯಾವುದೇ ಫುಡ್ ಕಲರ್ ಬಳಸಿದ್ರೇ ಟೇಸ್ಟ್ ಆಗ್ತೈತೆ ಅಂತಿಲ್ಲ ರೀ. ಇದು ಈ ಥರ ಮಾಡಿ ನೋಡಿರಿ, ಟೇಸ್ಟಿ ಆಗ್ತೈತೆ ರೀ. ಯಾವ ಎಣ್ಣೆ ಒಳಗೆ ಕರ್ದಿರ್ತಾರೋ ಹೋಟೆಲ್ ಒಳಗೆಲ್ಲ ಗೊತ್ತಿಲ್ಲ. ಯಾವಾಗಾರೇ ಒಂದು ತಿಂಗ್ಳದಾಗ ಒಮ್ಮೆ ಮಾಡಿ ತಿಂದ್ರೂ ನಡೀತದ, ಏನು ಭಾಳ ಖರ್ಚಾಗೋದಿಲ್ಲ. ಒಮ್ಮೆ ನೀವು ಈ ಥರ ಸಾಸಸ್ ಮನೆಯೊಳಗಿದ್ದು ಅಂತಂದ್ರೆ ಆರಾಮಾಗೇ ಮಾಡ್ಕೋಬೋದು. ಭಾಳ ಟಫ್ ಏನಿಲ್ಲ ಇದು ಮಾಡ್ಬೇಕಂತೇಳಿ. ಇದ್ರ ಮೇಲೆ ಸ್ಪ್ರಿಂಗ್ ಆನಿಯನ್ ಹಾಕೋಬೇಕ್ರಿ. ಆ್ಯಕ್ಚುಲಿ ಇದ್ದಿದ್ದಿಲ್ಲ, ಅದಕ್ಕೆ ನಾ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ. ಈ ಥರ ಕಾಣ್ಸಾಕತ್ತೈತೆ ನೋಡ್ರಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಇನ್ನೂ ಥರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿರಿ. Thank you.